ಎಸ್, ಮುನಿಸು ಶಮನಕ್ಕೆ ಅಮಿತ್ ಶಾ ಮಾಸ್ಟರ್ ಪ್ಲಾನ್ ಅನ್ನ ಕೂಡ ಮಾಡಿರುವಂತದ್ದು. ಚಿಕ್ಕಬಳ್ಳಾಪುರ ಬಂಡಾಯ ಶಮನಕ್ಕೆ ಮದ್ದು ಹರಿದಿದ್ದಾರೆ ಅಮಿತ್ ಶಾ ಅವರು. ಮುನಿಸ್ಕೊಂಡಂತಹ ವಿಶ್ವನಾಥ್ ಮನೆಯಲ್ಲೇ ಇವತ್ತು ಸುಧಾಕರ್ ಅವರಿಗೆ ಬ್ರೇಕ್ಫಾಸ್ಟ್ ತಿಂಡಿಗೆ ಕರೆಸಿ ಮಾತುಕತೆಯನ್ನ ಮಾಡುವಂತೆ ಅಮಿತ್ ಶಾ ಅವರು ಸೂಚನೆಯನ್ನ ನೀಡಿರುವಂತದ್ದು. ಅಮಿತ್ ಶಾ ಅವರ ಸೂಚನೆಯ ಬೆನ್ನಲ್ಲೇ ವಿಶ್ವನಾಥ್ ನಿವಾಸಕ್ಕೆ ಇವತ್ತು ಸುಧಾಕರ್ ಅವರು ಹೋಗಿದ್ದಾರೆ. ಜೊತೆಗೆ ರಾಧಾ ಮೋಹನ್ ದಾಸ್ ಅವರು ಕೂಡ ಈಗಾಗಲೇ ಹೋಗಿದ್ದಾರೆ. ಕೆಲ ಹೊತ್ತಿನಲ್ಲೇ ಇನ್ನು ಕೂಡ ಏನು ನಿರ್ಧಾರವನ್ನ ಕೈಗೊಳ್ತಾರೆ ಇವರು ಅಂತ ಹೇಳಿ ಕೂಡ ಗೊತ್ತಾಗುತ್ತೆ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಜೊತೆಯಲ್ಲಿ ವಿಶ್ವನಾಥ್ ನಿವಾಸಕ್ಕೆ ಭೇಟಿಯನ್ನ ನೀಡಿರುವಂತದ್ದು. ವಿಶ್ವನಾಥ್ ಸುಧಾಕರ್ ಅವರನ್ನ ಮುಖಾಮುಖಿ ಕೂರಿಸಿಕೊಂಡು ಮಾತುಕತೆಯನ್ನ ನಡೆಸಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಿದ್ರು ಅಮಿತ್ ಶಾ ಅವರು. ನಿನ್ನೆ ಖುದ್ದು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಸೂಚನೆಯನ್ನ ನೀಡಿದ್ರು ಅಮಿತ್ ಶಾ ಅವರು. ಯಾವ ಕ್ಷೇತ್ರದಲ್ಲೂ ಕೂಡ ಮುನಿಸಿರಬಾರ್ದು, ಬಂಡಾಯ ಏಳ್ಬಾರ್ದು ಯಾರು ಕೂಡ ನಾಯಕರು, ಎಲ್ಲರನ್ನೂ ಕೂಡ ಕರೆಸ್ಕೊಂಡು ಖುದ್ದಾಗಿ ಭೇಟಿ ಮಾಡಿ ಅಸಮಾಧಾನ ಏನಿದೆ ಅದನ್ನ ಬಗೆಹರಿಸಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ರು. ಇನ್ನು ಭಾನುವಾರ ಕೂಡ ವಿಶ್ವನಾಥ್ ಅವರ ಮನೆ ಬಾಗಿಲಿಗೆ ಹೋಗಿ ವಾಪಸ್ ಆಗಿದ್ರು ಸುಧಾಕರ್ ಅವರು. ಅದಾದಂತಹ ಬೆನ್ನಲ್ಲೇ ಪಕ್ಷದಲ್ಲೇ ಒಂದ್ ರೀತಿಯಾಗಿ ಒಡಕ್ ಕಾಣಿಸ್ತಾ ಇದೆ, ಅಸಮಾಧಾನ ಇದೆ ನಾಯಕರ ನಾಯಕರ ನಡುವೆ ಅನ್ನುವಂತಹ ವಿಚಾರ ಕೂಡ ವೈರಲ್ ಆಗ್ತಾ ಇತ್ತು. ಅದರ ಬೆನ್ನಲ್ಲೇ ಇವತ್ತು ಮುನಿಸು ಶಮನ ಮಾಡಬೇಕು ಅಂತ ಹೇಳಿ ನಿನ್ನೆ ಅಮಿತ್ ಶಾ ಅವರು ಖಡಕ್ಕಾಗಿ ಸೂಚನೆಯನ್ನ ಕೂಡ ಈಗಾಗಲೇ ನೀಡಿರುವಂತದ್ದು ರಾಧಾ ಮೋಹನ್ ದಾಸ್ ಅವರಿಗೆ. ಸೊ ಈಗಾಗಲೇ ಒಳಗಡೆ ಮೀಟಿಂಗ್ ಅನ್ನ ಕೂಡ ನಡೆಸಲಾಗ್ತಾ ಇರುವಂತದ್ದು. ವಿಶ್ವನಾಥ್ ಅವರ ಮನೆಯಲ್ಲಿ ಈಗಾಗಲೇ ಸುಧಾಕರ್ ಅವರಿದ್ದಾರೆ, ರಾಧಾ ಮೋಹನ್ ದಾಸ್ ಅವರಿದ್ದಾರೆ. ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಕರೆಸಿ ಆನಂತರವಾಗಿ ಮಾತುಕತೆಯನ್ನ ಕೂಡ ನಡೆಸಲಾಗುವಂಥದ್ದು. ಜೊತೆಗೆ ರಾಧಾ ಮೋಹನ್ ದಾಸ್ ಅವರು ಮಧ್ಯಸ್ಥಿಕೆಯನ್ನ ಇಲ್ಲಿ ವಹಿಸಿರುವಂಥದ್ದು. ಇಬ್ಬರನ್ನು ಕೂಡ ಕೂರಿಸ್ಕೊಂಡು ಏನ್ ಮುನಿಸಿದೆ, ಯಾಕೆ ಮುನಿಸಿದೆ, ಜೊತೆಗೆ ಇಬ್ರು ಕೂಡ ಸಮನ್ವಯತೆಯನ್ನ ಸಾಧಿಸಬೇಕು, ಪ್ರಚಾರ ಕಾರ್ಯದಲ್ಲೂ ಕೂಡ ಪಾಲ್ಗೊಳ್ಳಬೇಕು, ಈ ಎಲ್ಲದರ ಬಗ್ಗೆ ಈಗಾಗಲೇ ಮಾತುಕತೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ರಾಧಾ ಮೋಹನ್ ದಾಸ್ ಅವ್ರಿಗೂ ಕೂಡ ಇಬ್ರಿಗೂ ಕೂಡ ಸಲಹೆ ಸೂಚನೆಗಳನ್ನ ಕೂಡ ನೀಡ್ತಾ ಇರುವಂತದ್ದು. ಸೊ ಏನ್ ನಿರ್ಧಾರವನ್ನ ಕೈಗೊಳ್ತಾರೆ ಈಗ ಎಲ್ಲವೂ ಕೂಡ ಡಿಪೆಂಡ್ ಆಗಿರುವಂತದ್ದು ವಿಶ್ವನಾಥ್ ಅವರು ಯಾವ ನಿರ್ಧಾರವನ್ನ ಕೈಗೊಳ್ತಾರೆ. ಮುನಿಸು ಶಮನ ಆಗತ್ತಾ, ಅಸಮಾಧಾನ ಹೋಗುತ್ತಾ, ಸಮಾಧಾನರಾಗ್ತಾರಾ, ಏನು ಸುಧಾಕರ್ ಪರವಾಗಿ ಅವರು ಕೂಡ ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಳ್ತಾರಾ, ಈ ಎಲ್ಲಾ ಪ್ರಶ್ನೆಗಳಿದೆ. ಅಥವಾ ಬಂಡಾಯ ಹೇಳ್ತಾರಾ, ಅಥವಾ ಅವರ ಪರವಾಗಿ ನಿಂತ್ಕೊಳ್ತಾರಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಸಿಗುತ್ತೆ. ಈಗಾಗಲೇ ಒಳಭಾಗದಲ್ಲಿ ಸಮಾಲೋಚನೆಯನ್ನ ಚರ್ಚೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಟಿಕೆಟ್ ವಿಚಾರದಲ್ಲಿ ಮುನಿಸ್ಕೊಂಡಿದ್ರು ವಿಶ್ವನಾಥ್ ಅವರು. ನಿನ್ನೆ ಅರಮನೆ ಮೈದಾನದ ಸಮಾವೇಶಕ್ಕೂ ಕೂಡ ಇಬ್ರು ಬಂದಿದ್ರು ಇಬ್ರು ಬಂದಿದ್ರು ಆದ್ರೆ ಮಾತಾಡಿಲ್ಲ. ಒಂದೇ ವೇದಿಕೆಯಲ್ಲಿ ಇದ್ರೂ ಕೂಡ ಮಾತಿಲ್ಲ, ಕತೆ ಇಲ್ಲ. ಇಬ್ರು ಕೂಡ ಮುನಿಸ್ಕೊಂಡಿದ್ರಲ್ವಾ, ಸೊ ಮಾತಿಲ್ಲ, ಕತೆ ಇಲ್ಲ, ದೂರ ದೂರಾನೇ ಕೂತ್ಕೊಂಡಿದ್ರು ಇಬ್ರು ಕೂಡ, ವಿಶ್ವನಾಥ್ ಮತ್ತೆ ಸುಧಾಕರ್ ಅವರು. ಸೊ ನೋಡ್ಬೇಕು ಇವತ್ತು ಮುನಿಸು ಶಮನ ಆಗತ್ತಾ ಅಂತ ಹೇಳಿ. ಇನ್ನು ದಾಸರಹಳ್ಳಿ ಶಾಸಕ ಮುನಿರಾಜು, ಮಾಜಿ ಸಚಿವ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರು ಕೂಡ ಸಾಥ್ ನೀಡಿದ್ದಾರೆ ಇವತ್ತು. ಕೊನೆಗೂ ಕೂಡ ಸುಧಾಕರ್ ವಿಶ್ವನಾಥ್ ಅವರು ಮುಖಾಮುಖಿ ಭೇಟಿಯಾಗಿದ್ದಾರೆ ಇವತ್ತು.